ಸುದ್ದಿಗಳನ್ನು ಬಿತ್ತರಿಸುವ ಮೂಲಕ ಸರ್ಕಾರ ಮತ್ತು ಅಧಿಕಾರಿಗಳ ಕಣ್ಣು ತೆರೆಸುವ ಕೆಲಸವನ್ನು ಮಾಧ್ಯಮ ಮಾಡುತ್ತಿದೆ. ಅನೇಕ ಟಿಪ್ಪಣಿಗಳ ಸವಾಲುಗಳನ್ನು ಎದುರಿಸಿ ಸಮಾಜಕ್ಕಾಗಿ ಪತ್ರಕರ್ತರ ಸೇವೆ ನಿಜಕ್ಕೂ ಅವಿಸ್ಮರಣೀಯವಾಗಿದೆ. ಈ ನಿಟ್ಟಿನಲ್ಲಿ ಮಾಧ್ಯಮ ರಂಗ ಕಣ್ಣು ಇದ್ದಂತೆ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆ ಹೇಳಿದರು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕು ಕಾರ್ಯನಿರತ ಪತ್ರಕರ್ತರ ಧ್ವನಿ ವತಿಯಿಂದ ಪಟ್ಟಣದ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಪತ್ರಿಕಾ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಪತ್ರಕರ್ತರು ಉಪಸ್ಥಿತರಿದ್ದರು.
ಪ್ರತಿಯೊಬ್ಬರು IAS ಆಗಬೇಕು, IPS ಆಗಬೇಕು, ಉನ್ನತ ಅಧಿಕಾರಿ ಆಗ್ಬೇಕಂತ ಆಸೆಯಿಂದ ನೀವೆಲ್ಲ ಬಂದಿದ್ರಿ.
ಇದೇ ಸಂದರ್ಭದಲ್ಲಿ SSLCಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ VS ಶಿವಪ್ಪಯ್ಯನಮಠ, ಯಲಬುರ್ಗಾ.
ನಿಮ್ಮ ತಂದೆ ತಾಯಿ ಆಸೆನೂ ಈಡೇರಿಸ್ಬೇಕು ತಾವು ಉನ್ನತ ಹುದ್ದೆಗೆ ಹೋದ್ರೆ. ಇವತ್ತು ಪತ್ರಿಕೋದ್ಯಮಕ್ಕೆ ಬಂದ್ರೆ ಅನೇಕ ಸವಾಲುಗಳನ್ನ ಎದುರಿಸ್ಬೇಕು. ಜೊತೆಗೆ ಅಂಕು ಡೊಂಕು ತಿದ್ದುವಂಥ ಕೆಲಸದಲ್ಲಿ ನಾವು ತೊಡಗಿದ್ದೇ ಆಯ್ತಂದ್ರೆ ದುಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ನಮ್ಮ ಅಂಗಾಂಗನನ್ನೇ ಅಂಕು ಡೊಂಕು ಮಾಡುವಂಥ ಸ್ಥಿತಿ ಎಲ್ಲಿ ನಮಗೆ ಬರ್ತದಪ್ಪ ಅಂದ್ಬಿಟ್ಟು ಆತಂಕ ಬಹಳಷ್ಟು ಇವತ್ತು ವಿದ್ಯಾರ್ಥಿಗಳಲ್ಲಿ ಇವತ್ತು ಅಡಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ಕರೆ ಕೊಡೋದೇನೆಂದ್ರೆ, ಒಂದು ಯಾವುದೇ ಒಂದು ವಿಚಾರದಲ್ಲಿ ಒಂದು ನಿರ್ದಿಷ್ಟ ಗುರಿ ತಾವು ಇಟ್ಕೊಳ್ಬೇಕು, ನಿರ್ದಿಷ್ಟ ಗುರಿ ಅಳವಡಿಸ್ಕೊಳ್ಬೇಕು. ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆ ಆಯ್ತಂದ್ರೆ ನೀವೇನು ಅನ್ಕೊಂಡಿರ್ತೀರ ಜೀವನದಲ್ಲಿ, ಎಂಥ ಆಫೀಸರ್ ಆಗ್ಬೇಕು, ಯಾವ ರಾಜಕಾರಣಿ ಆಗ್ಬೇಕು, ಏನು ಸಾಧಿಸ್ಬೇಕು, ಎಂಥ ಉದ್ಯಮ ಆಗ್ಬೇಕು ಅನ್ನೋದು ಅದು ದೊಡ್ಡ ವಿಚಾರನೇ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ನಿಟ್ಟಿನಲ್ಲಿ ತಾವು ಗುರಿ ಇಟ್ಕೊಂಡಿದ್ದೆ ಆಯ್ತಂದ್ರೆ ಆ ಒಂದು ಹಂತಕ್ಕೆ ತಾವು ತಲುಪ್ತೀರಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇದರ ಜೊತೆಗೆ ಇವತ್ತೇನು ನಿಮಗೆ ವಿದ್ಯೆ ಕಲಿಸುವಂಥ ಗುರುಗಳಿರ್ಬೋದು, ಇವತ್ತು ಬಹಳಷ್ಟು ಕಷ್ಟ ಈ ಒಂದು ಹಂತಕ್ಕೆ ಬಂದ. ಪಾಪ ಇವತ್ತು ನಾನು ಪತ್ರಿಕೋದ್ಯಮ ಏನಾಗಿದೆ, ಹಿಂದೆ ಪತ್ರಿಕೋದ್ಯಮವಾಗಿತ್ತು, ಇವತ್ತು ಇದೊಂದು ಉದ್ಯಮ ಆಗಿದೆ. ಇವತ್ತು ಹಾಕಂತ ಇವತ್ತು ಏನಿದೆ, ದಿನಪತ್ರಿಕೆ ಮಾಲೀಕರಿರ್ಬೋದು, ಪ್ರಾದೇಶಿಕ ಪತ್ರಿಕೆ ಮಾಲೀಕರಿರ್ಬೋದು, ಜಿಲ್ಲಾ ಮಟ್ಟದ ಮಾಲೀಕರುಗಳಿರ್ಬೋದು, ಯಾವುದೇ ಪತ್ರಕರ್ತರಿಗೆ ಇವತ್ತು 1 ರೂಪಾಯಿ ಸ್ಯಾಲ್ರಿ ಕೊಡ್ತಾ ಇಲ್ಲ. ಇವತ್ತು ಅವ್ರು ಹಾಕಂತ ಪೇಪರ್ಗಳಿಗೆ ಕೊಟ್ಬಿಟ್ಟು ಇಷ್ಟು ಟಾರ್ಗೆಟ್ ರೀಚ್ ಆಗ್ಬೇಕು, ಇಷ್ಟು ಅಮೌಂಟ್ ನಮಗೆ ತಿಂಗಳಲ್ಲಿ ಕಳಿಸ್ಬೇಕಂದಾಗೆ ಅವರು ಪ್ರಾಣ ಒತ್ತೆ ಇಟ್ಬಿಟ್ಟು ಯಾವ ರೀತಿ ಸರ್ಕ್ಯುಲೇಷನ್ ಮಾಡಿ ಇವತ್ತು ಎಂಥ ಸ್ಥಿತಿಯಲ್ಲಿ ಇವತ್ತು ಪತ್ರಕರ್ತರು ಬದುಕ್ತಾ ಇದಾರೆ ಅಂತ ಈ ಒಂದು ಕಳೆದ 25 ವರ್ಷದ ನನ್ನ ಜೀವನದಲ್ಲಿ ಹೋಬಳಿ ಮಟ್ಟದಲ್ಲಿ ಪತ್ರಕರ್ತರೇನು, ತಾಲೂಕು ಮಟ್ಟದಲ್ಲೇನು, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಯಾವ ರೀತಿ ಬಳ್ಳಾರಿ ಜಿಲ್ಲೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕೆಲವು ಮಾಹಿತಿಗಳು ಅಕ್ರಿಡೇಷನ್ಗೆ ಸಂಬಂಧಪಟ್ಟಂಗೆ ಮಾಹಿತಿ ಬೇಕಂತ ವಿಚಾರ ಕೇಳಿದಾಗೆ ನನ್ನ ಮೇಲೆ ಅಧಿಕಾರಿಗಳು 353, 307 ಕೇಸ್ ಫೈಲ್ ಮಾಡಿದ್ರು. ನಮ್ಮಂಥ ಹೋರಾಟಗಾರರಿಗೆ ಬಿಟ್ಟಿಲ್ಲ ಅಂದಾಗೆ ಇನ್ನು ಯಾವ ಪತ್ರಕರ್ತರು ಧೈರ್ಯವಾಗಿ ಯಾವ ರೀತಿ ಮಾಹಿತಿ ಪಡೆದ್ಬಿಟ್ಟು ಅವ್ರು ನ್ಯಾಯ ಪಡೆಯಕ್ಕೆ ಸಾಧ್ಯ ಇದೆ.
ಇವತ್ತು ವಾರ್ತಾ ಇಲಾಖೆ ಬಹಳಷ್ಟು ಲೋಪದಿಂದ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಇವತ್ತು ನೋಡಿ, ಇವತ್ತೇನು ಅಕ್ರಿಡೇಷನ್ ಹೋಲ್ಡರ್ಸ್ ಏನಿದ್ದಾರೆ, ಇವತ್ತು ರಾಜ್ಯದಲ್ಲಿ 2,500 ಅಕ್ರಿಡೇಷನ್ ಹೋಲ್ಡರ್ಸ್ ಇದ್ರೂ ಯಾವ ಪತ್ರಕರ್ತರಿಗೂ ಕಾಯಂ ನೇಮಕಾತಿ ಆದೇಶ ನಮ್ಮ ಮಾಲೀಕರುಗಳು ನೀಡ್ದಾನೆ ವಂಚಿಸ್ತಾ ಇದ್ದಾರೆ. ಒಂದ್ ಕಡೆ ಸರ್ಕಾರ ಇದನ್ನೇ ಮಾನದಂಡ ಇಟ್ಕೊಂಡ್ಬಿಟ್ಟು ಆ ಅಕ್ರಿಡೇಷನ್ ಇಲ್ಲ ಮಾಧ್ಯಮ ಪಟ್ಟ ಇದ್ರೆ ಮಾತ್ರ ಅವರು ಪತ್ರ ಬಂದ್ಬಿಟ್ಟು ಅಸ್ಪೃಶ್ಯತೆ ನೀತಿ ಮೆರಿತಾ ಇರೋದು, ಇದನ್ನು ಖಂಡಿಸ್ತಾ ಇದ್ದೀನಿ ನಾನು ಇವತ್ತು. ಈ ವಿಚಾರವಾಗಿ ನನ್ನ ಹೋರಾಟ ಅಚಲ. ಯಾವುದೇ ವಾರ್ತಾ ಇಲಾಖೆನೂ ನಾನು ಬಿಡಲ್ಲ, ಯಾವುದೇ ಸರ್ಕಾರ ಧೈರ್ಯ ತುಂಬಂತ ಕೆಲಸ ಇವತ್ತು ಇಡೀ ರಾಜ್ಯದ ಸ್ಥಿತಿಗತಿ ವರದಿ. ಇನ್ನು ಕೇವಲ ಒಂದು ವರ್ಷದಲ್ಲಿ ಇಡೀ ರಾಜ್ಯದಲ್ಲಿರುವಂಥ 16,000 ವರದಿಗಾರರಿಗೆ ಕ್ರಾಂತಿಕಾರಿಕ ಬದಲಾವಣೆ ತರೋವರೆಗೆ ನಾನು ನಿದ್ದೆ ಮಾಡಲ್ಲ. ನನ್ನ ಪ್ರಾಣನೇ ಅವ್ರಿಗೋಸ್ಕರ ಮುಡಿಪಾಗಿಡ್ತೀನಿ. ಇವತ್ತು ನಾನು ಒಂದು ಸಿದ್ದರಾಮಯ್ಯ ಸರ್ಕಾರನ ನಾನು ಪ್ರಶ್ನೆ ಮಾಡ್ತೀನಿ. ಇವತ್ತು ವೋಟ್ ಬ್ಯಾಂಕ್ಗೋಸ್ಕರ 2.5 ಕೋಟಿ ಮಹಿಳೆಯರಿಗೆ, ನಮಗಿರಂತ ಅಕ್ಕ ತಂಗಿಯರಿಗೆ, ತಾಯಂದ್ರಿಗೆ ಇವತ್ತು ಬಸ್ನಲ್ಲಿ ಓಡಾಡೋಕ್ಕೆ ಶಕ್ತಿ ಯೋಜನೆ ಕೊಟ್ಟಿದ್ದಾರೆ, ಸ್ವಾಗತ, ಒಪ್ತೀನಿ. ಇವತ್ತು ಪತ್ರಕರ್ತರು ವಾರ್ತಾ ಇಲಾಖೆ ಪ್ರಾರಂಭವಾದಾಗಿಂದ ನಮಗೆ ವರದಿ ಮಾಡೋಕ್ಕೆ ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಕೊಂಡಿಯಾಗಿ ಬೆಸೆದ್ಬಿಟ್ಟು ನಮ್ಮ ಪ್ರಾಣವನ್ನೇ ಒತ್ತಿಟ್ಟು ಏನು ಇವತ್ತು ವರದಿ ಮಾಡೋಕ್ಕಾಗಿ ನಾವು ಉಚಿತ ಬಸ್ ಪಾಸ್ ಏನು ಕೇಳ್ತಾ ಇದ್ದೀವಿ, ಅದು ಜಿಲ್ಲಾ ಮಟ್ಟದಲ್ಲಿ. ಕಡೆಗೆ 2 ವರ್ಷ ನಮ್ಮ ಹೋರಾಟದ ಫಲವಾಗಿ ಇವತ್ತು ಸಿದ್ದರಾಮಯ್ಯ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಏನ್ರಿ ಜಿಲ್ಲಾ ಮಟ್ಟದಲ್ಲಿ ಮಾಡೋಕ್ಕೆ ಕೇವಲ 8ರಿಂದ 10 ಕೋಟಿ, ಒಂದು 10ರಿಂದ 14,000 ಪತ್ರಕರ್ತರಿಗಾಗುತ್ತೆ. ಇವತ್ತು ಕೋಟ್ಯಾಂತರ, ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು, ಮುಡಾ ಇರ್ಬೋದು, ಇವತ್ತು ನೂರಾರು ಕೋಟಿಗಳು ತಮ್ಮ ಅಕೌಂಟ್ಗಳಿಗೆ ಹಾಕ್ಕೊಂಡ್ಬಿಟ್ಟು ಮರಿತಾ ಇದಾರಲ್ಲ. ಕೇವಲ ಪತ್ರಕರ್ತರು ಇಷ್ಟು ಸೇವೆ ಮಾಡ್ಕೊಂಡ್ಬಿಟ್ಟು ಇವತ್ತು ಏನು ನಕಲಿ ರಾಜಕಾರಣಿಗಳಿದ್ದಾರೆ, ಇವತ್ತು ಯಾರೇ ಇರ್ಬೋದು, ಶಾಸಕರು ಇರ್ಬೋದು, ಸಚಿವರು ಇರ್ಬೋದು, ನಮ್ಮ ಧ್ವನಿ ಕಡೆಯಿಂದ ರಕ್ತದಿಂದ ಸಹಿ ಮಾಡಿರೋಂಥ ಪತ್ರಗಳು ಅವ್ರಿಗೆ ಕೊಟ್ಟರು ಇವತ್ತು ಕಣ್ತೆರೆಯಕ್ಕೆ ರೆಡಿ ಇಲ್ಲ. ಒಬ್ಬೊಬ್ಬ ಶಾಸಕರು 2 ಲಕ್ಷ, 2.5 ಲಕ್ಷ ಅವರು ಪ್ರತಿನಿಧಿಗಳು, ಅವ್ರ ಜನರ ಬಗ್ಗೆ ಗಮನ ಇರೋಂಥವ್ರು ಕೇವಲ ಆಯಾ ತಾಲೂಕಲ್ಲಿ 20 ಜನ ಪತ್ರಕರ್ತರಿಗೆ ನಿಗಾ ವಹಿಸ್ಬಿಟ್ಟು ಇವತ್ತು ಸವಲತ್ತು ಕೊಡೋಕ್ಕೆ ಮೀನಾಮೇಷ ಎಣ್ತಾ ಇವತ್ತು ಡೋಂಗಿ ನಾಟಕ ಆಡ್ತಾ ಹೋಗ್ತಾ ಇದಾರಂತೆ. ಇದಕ್ಕಿಂತ ದುರ್ದೈವ ನಮ್ಮ ರಾಜ್ಯದಲ್ಲಿ ಮತ್ತೊಂದಿಲ್ಲ.
ಪತ್ರಿಕೆಗಳಿಗೆ ಸಂಬಂಧಪಟ್ಟಂಥ ವಿಷಯ ಬಹಳ ಗಂಭೀರವಾದದ್ದು. ಈಗ ನನಗೊಂದು ದೊಡ್ಡ ಚಾಲೆಂಜ್ ಏನಂದರೆ, ಬಹಳಷ್ಟು ಗಂಭೀರವಾಗಿರುವಂತಹ ವಿಷಯವನ್ನು ವಿದ್ಯಾರ್ಥಿಗಳ ಮಟ್ಟಕ್ಕೆ ಇಳಿದು ಮಾತಾಡಬೇಕಾಗಿದೆ. ನಾನು ಪತ್ರಕರ್ತರ ಪರಿಸ್ಥಿತಿ ಏನು, ಪತ್ರಕರ್ತರ ಸವಾಲುಗಳೇನು, ಪತ್ರಕರ್ತರು ಇವತ್ತು ಏನು ಬಯಸ್ತಾರೆ ಅನ್ನುವಂಥದ್ರ ಬಗ್ಗೆ ನಾವು ಮಾತಾಡ್ತಾ ಹೋದ್ರೆ ಅವ್ರಿಗೆ ಏನೂ ಅರ್ಥ ಆಗಲ್ಲ. ವಿದ್ಯಾರ್ಥಿಗಳಿಗೆ ಏನು ಮಾತಾಡಕತ್ತಾರೆ ಅಂತ ಅವರು ಸುಮ್ಮನೆ ಕೇಳ್ಬೋದು ಅಷ್ಟೇ, ಅವ್ರ ತಲೆಗೆ ಹೋಗಲ್ಲ ಅದು.
ಹೀಗಾಗಿ ನನ್ನ ಒಂದು ಅಧ್ಯಯನ ಮತ್ತು ನಾನು ಕೂಡ ಕೆಲವು ವರ್ಷಗಳ ಕಾಲ ಪತ್ರಕರ್ತನಾಗಿ, ಸುದ್ದಿ ಮನೆಯಲ್ಲಿ ಕೆಲಸ ಮಾಡಿ, ರಿಪೋರ್ಟರ್ ಆಗಿ ಕೆಲಸ ಮಾಡಿ, ಅದಾದ ಬಳಿಕ ಇವತ್ತು ಜಿಲ್ಲಾ ವಾರ್ತಾಧಿಕಾರಿಯಾಗಿ ಸುಮಾರು 8 ವರ್ಷಗಳ ಕಾಲ ನಾನು ಕೆಲಸ ಮಾಡಿದ ಅನುಭವ ಮತ್ತು ನನ್ನ ಅಧ್ಯಯನದ ಇತಿಮಿತಿಯ ನಡುವೆ ಒಂದು 5ರಿಂದ 10 ನಿಮಿಷಗಳಲ್ಲಿ ನನ್ನ ಮಾತುಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಧನ್ಯವಾದಗಳು.
ಈ ಒಂದು ವ್ಯವಸ್ಥೆಯಲ್ಲಿ ಹಲವಾರು ಬದಲಾವಣೆ ಆಗಲಿಕ್ಕೆ ಸಾಧ್ಯತೆಯನ್ನ ಯಾವ ರೀತಿ ಪರಿಣಾಮ ಬೀರುತ್ತದೆ ಅನ್ನೋ ಒಂದು ಮಾತನ್ನ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ನಮಗೆ ಗೊತ್ತಿರಬೇಕು, 2005ರ ಪೂರ್ವದಲ್ಲಿ ವಿದರ್ಭ ಅಂತಂದು, ಭಾರತದ ಮ್ಯಾಂಚೆಸ್ಟರ್ ಅಂತಂದು ನಾವು ಮಹಾರಾಷ್ಟ್ರವನ್ನು.